ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹುನ್ನೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳ ವತಿಯಿಂದ ನಿರ್ಮಿಸಿದ ಸಾಂಸ್ಕೃತಿಕ ವೇದಿಕೆ ಉದ್ಘಾಟನೆ. ನಿರೂಪಣೆ ಚಿದಾನಂದ್ ಜೇಡಿಮಠ್, ಪ್ರಾರ್ಥನೆ ಬಿ ಎಸ್ ಯಲಗುದ್ರಿ, ನಾಡಗೀತೆ ಲಕ್ಷ್ಮೀ ಬಸಣ್ಣವರ್, ಸೃಷ್ಟಿ ಕೋಲಾರ್ ಹಾಗೂ ಸಂಗಡಿಗರಿಂದ. ಸ್ವಾಗತ ಶ್ರೀ ಸಂತೋಷ್ ತಳಕೇರಿ, ಸಾನ್ನಿಧ್ಯ ಉದ್ಘಾಟನೆ ಪರಮ ಪೂಜ್ಯ ಶ್ರೀ ಆನಂದ್ ದೇವರ್ ಓಲಿಮಠ, ಕಾರ್ಯಕ್ರಮ ಉದ್ಘಾಟನೆ ಡಿ ಡಿ ಪೈ ಸಾಹೇಬರು ಅಜಿತ್ ಮನ್ನಿಕೇರಿ, ಮುಖ್ಯ ಅತಿಥಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿ ಅಶೋಕ್ ಬಸಣ್ಣವರ್, ಕಾಡೇಶ್ ಕೋಲಾರ್, ಸಿ ಎಸ್ ಕಲ್ಯಾಣಿ. ಸಾಂಸ್ಕೃತಿಕ ವೇದಿಕೆ ಕೊಡುಗೆದಾರರ ಸನ್ಮಾನ ವಿತರಣೆ ಹಾಗೂ ವಿವಿಧ ಕಾರ್ಯಕ್ರಮಗಳ ಜರುಗಿದವು. ನಮಸ್ಕಾರ ಬಂಧುಗಳೇ.
ಐತಪ್ಪ ಕೈಯಲ್ಲಿ ಹಾಗೆ ಹಿಡ್ಕೊಂಡು ಕೂತ್ಕೊಂಡು ಸರ್ ಚಾಕ್ಲೇಟ್ ರ್ಯಾಪರ್ ಇದೆ, ಅದನ್ನೇ ಹಿಡ್ಕೊಂಡು ಸರ್ ಡಸ್ಟ್ಬಿನ್ ಎಲ್ಲಿ ಕಾಣ್ತಾ ಇಲ್ಲ ಸರ್ ಅಂದರೆ ಹೊರಗಡೆ ಬರುವವರೆಗೂ ಕೂಡ ತ- ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಳ್ಬೇಕು, ಆಮೇಲೆ ಅದನ್ನ ತಂದು ಹೊರಗಡೆ ಹಾಕೋದು. ನಮ್ಮದು ಹಂಗಿಲ್ಲ, ಅಶಿಸ್ತು ಭಾಳ ಇರ್ತದೆ. ಅಶಿಸ್ತದಿಂದ ಶಿಸ್ತಿನೆಡೆಗೆ ಬರಬೇಕು, ಕತ್ತಲಿಂದ ಬೆಳಕಿನೆಡೆಗೆ ಬರಬೇಕು, ಬೆಳಕಿನಲ್ಲಿ ಆಲ್ರೆ ಆಲ್ರೆಡಿ ಇದ್ರೆ ಅಂದರೆ ಬೆಳಕಿನೊಳಗನೆ ಹೋಗಬೇಕು. ಇಂಥ ಉತ್ತಮವಾಗಿರ್ತಕ್ಕಂಥ ಸಂಗತಿಗಳನ್ನು ತಾವೆಲ್ಲರೂ ಅಳವಡಿಸ್ಕೊಳ್ಬೇಕು. ಮತ್ತು ಈಗ ಉತ್ತಮ ರೀತಿಯಲ್ಲಿ ನಮ್ಮ ಶಾಲೆ ನಡೆದಿದೆ. ನಾನು ಕೂಡ ಬೇರೆ ಕೆಲಸದ ಒತ್ತಡ ಇದ್ದಾವೆ. ನಾಳೆ ನಮ್ಮದು ಆಗಸ್ಟ್ ಹದಿನೈದು ಪೂರ್ವ ತಯಾರಿದೆ ಮತ್ತು ಬೇರೆ ಬೇರೆ ಕೆಲಸದ ಒತ್ತಡ ಇರುವುದರಿಂದ ನಾನು ಇಲ್ಲಿಂದ ಅನಿವಾರ್ಯವಾಗಿ ತೆರಳಬೇಕಾಗಿದೆ. ಅದಕ್ಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಆ, ಮುಂದೆ ಕೂತಿರ್ತಕ್ಕಂಥ ಎಲ್ಲರೂ ಕೂಡ ಯಾರೂ ಅನ್ಯತಾ ಭಾವಿಸಿಕೊಳ್ಳದೆ ನನಗೆ ಇಲ್ಲಿಂದ ತೆರಳಲಿಕ್ಕೆ ಅನುಮತಿಯನ್ನು ಕೊಡಬೇಕಂತೇಳಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ, thank you, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಬೇಕು ಸರ್ ಅಂತ ಹೇಳಿದಾಗ ಮನಸ್ಸು ಏನಪ್ಪ ಅಂದ್ರ ಒಟ್ಟ ಇವತ್ತು ಏನಂದ್ರೆ ಇದು ಇಲ್ಲೇ ಇರಬೇಕು ಅಂತಕ್ಕಂಥ ಭಾವ ಬಂತು. ಅಂತ ಒಂದು ಸುಂದರವಾಗಿರ್ತಕ್ಕಂಥ ವೇದಿಕೆಯನ್ನು ನಿರ್ಮಾಣ ಮಾಡ್ತೀವಿ. ಈಗ ಸರ್ಕಾರ ಮನಸ್ಸು ಮಾಡಿದ್ರೆ ಈಗ ಮಾಡ್ಬೋದ್ರಿ, ಆದ್ರ ವಿದ್ಯಾರ್ಥಿಗಳು ಮನಸ್ಸು ಮಾಡಿ ನಮ್ಮೂರ ನಾವು ಇಲ್ಲಿ ಏನಾದ್ರು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಒಂದು ಭಾವ ಏನಿದೆ ನೋಡ್ರಿ, ಆ ಭಾವ ಅದಕ್ಕೆ ಎರಡ್ ಸಾವಿರ ಒಂದು ಮತ್ತು ಎರಡನೇ ಸಾಲ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರ ಏನು ಚಪ್ಪಾಳೆ ಮೂಲಕ ಅವರನ್ನ ಗೌರವಿಸ್ಬೇಕಂತ ಹೇಳಿ ಅವರನ್ನ ನಾ ಕೇಳ್ಕೊತಾ ಇದ್ದೇನೆ. ಇದೇ ಇದ್ರ ಮೇಲೆ ನಾವಿಲ್ಲಿ ಗಜಾನನ ಉತ್ಸವ ಮಾಡ್ತಿದ್ದೇವೆ. ಸಣ್ಣ ವೇದಿಕೆ ಅದು, ನಿಜವಾಗಿ ಸಣ್ಣ ವೇದಿಕೆ. ನಮ್ಮ ಕೋಲೂರು ಸರ್ ಎಲ್ಲ ದೊಡ್ಡ ಮನಸ್ಸಿನ ವ್ಯಕ್ತಿಗಳು. ಶ್ರೀಕೃಷ್ಣ ದೇವರಾಯ ಹೆಂಗ ವಿಜಯನಗರ ಸಾಮ್ರಾಜ್ಯದಾಗ ಶ್ರೇಷ್ಠ ದೊರೆ ಇದ್ನಲ್ಲ ಹಂಗ ಇದ್ರು ಅವರು. ನಾವೆಲ್ಲ ಮಂತ್ರಿಗಳಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಎಲ್ಲ ಶಿಕ್ಷಕರಿದ್ದೇವೆ ನಿಜ.
ಆ ವೇಳೆಯಲ್ಲಿ ಇಷ್ಟು ಎರಡು ಲಕ್ಷ ಐವತ್ತು ಸಾವಿರ ಅಮೌಂಟ್, ಸಾಮಾನ್ಯ ಅಮೌಂಟಲ್ಲಿ ಹೇಳಕ್ಕೆ ಎರಡೂವರೆ ಲಕ್ಷ ಅಂತ ಬಾಯಲ್ಲಿ ಅಂತೀವಿ. ಆದರೆ ಅದನ್ನು ಕೊಡಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳ ಭಾವ ಏನಿದೆ ನೋಡಿ, ನಿಜವಾಗಿ ಅಭಿಮಾನ ಬರ್ತಕ್ಕಂಥದ್ದು. ಇಂಥ ವಿದ್ಯಾರ್ಥಿಗಳು ಇಂಥ ಜಿಲ್ಲೆಯಲ್ಲಿ, ತಾಲೂಕಿನಲ್ಲಿ ಎಲ್ಲ ಕಡೆ ಇದ್ರ ಎಲ್ಲ ಶಾಲೆಗಳು ನಂದನವನಾಗಿ ಹೋಗ್ತಾವ್ರಿ. ಅದಕ್ಕಂಥ ಒಂದು ಮನ.
ಮತ್ತು ನನ್ನ ಹಳೆಯ ವಿದ್ಯಾರ್ಥಿಗಳೇ, ಈಗಿನ ಮುದ್ದು ವಿದ್ಯಾರ್ಥಿಗಳೇ ಮತ್ತು ಪತ್ರಕರ್ತ ಮಿತ್ರರೇ, ಇವತ್ತಿನ ದಿವಸ ಹಲೋ ಹಲೋ ಇವತ್ತಿನ ದಿವಸ ಇತಿಹಾಸದ ಪುಟಗಳಲ್ಲಿ ಸುವರ್ಣ ಅಕ್ಷರ. ಹಿಂತಿರುಗಿ ನೋಡೊಮ್ಮೆ, ಹಿಂತಿರುಗಿ ನೋಡಿದ್ರಲ್ಲ, ಅವಾಗಿಂತದೊಂದು ಭವ್ಯ ಸಾಂಸ್ಕೃತಿಕ ವೇದಿಕೆ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಆಯಿತು. ಇವತ್ತಿನ ದಿವಸ ನಮಗೆ ಬಹಳ ಖುಷಿ ಆಗ್ಯದ. ನಮ್ಮ ಎಲ್ಲ ಹಳೆಯ ಕ- ತಲೆಮಾರಿನ ಶಿಕ್ಷಕರೆಲ್ಲ ಅಂತಿದ್ರು ಏನಂತ, ಇವತ್ತ ನಿಮ್ಮಂಥ ವಿದ್ಯಾರ್ಥಿಗಳನ್ನ ಪಡೆದ ನಾವೇ ಧನ್ಯರು, ನಿಜವಾಗಲೂ ನಾವೇ ಧನ್ಯರು, ನಮ್ಮಂಥ ಗುರುಗಳನ್ನ ಪಡೆದ ನಿಮ್ಮಂಥ ವಿದ್ಯಾರ್ಥಿಗಳೇ ಧನ್ಯರು. ಮತ್ತೆ ಇದಕ್ಕಿಂತ ಹೆಚ್ಚಿಂದ ಏನು ಖುಷಿ ಬೇಕ್ರಿ ನಮಗ? ಜೀವನದೊಳಗ ನಾವೇನು ಸ್ವಂತ ಬೆವರು ದುಡಿಸಿ ಆ, ಆ, ಸುರಿಸಿ ದುಡಿಯೋದಿರ್ತದಲ್ಲ, ಆ ದುಡಿದಂತ ಹಣವನ್ನ ಸದ್ವಿನಿಯೋಗ ಮಾಡೋದಿರ್ತದಲ್ಲ, ಅದ್ರ ಮುಂದೆ ಬೇರೆ ಯಾವ ಪುಣ್ಯ ಕಾರ್ಯ ಇಲ್ಲ. ಇವತ್ತ ನಮ್ಮ ಎರಡ್ ಸಾವಿರದ ಒಂದು ಎರಡನೇ ಸಾಲಿನ ಕಲ್ತಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮನಸ್ಸು ಮಾಡಿ ಈ ಒಂದು ಭವ್ಯ ಸಾಂಸ್ಕೃತಿಕ ವೇದಿಕೆಯನ್ನ ನಿರ್ಮಾಣ ಮಾಡಿದ್ದಾರೆ. ಇದು ಇಷ್ಟಕ್ಕೆ ನಿಲ್ಬಾರ್ದ. ಇದು ಸಾಂಸ್ಕೃತಿಕ ಏನೋ ಬರೇ ವೇದಿಕೆ ಅಷ್ಟೇ ಆಗ್ಬಾರ್ದ. ಇದು ಒಂದು ಒಂದು ಸಾವಿರ ವಿದ್ಯಾರ್ಥಿಗಳು ಕುಳಿತು ಒಂದು ಫಂಕ್ಷನ್ ಮಾಡ್ತಕ್ಕಂಥ ವೇದಿಕೆಯಾಗಿ ಮುಂದುವರಿಬೇಕು ಅಂತ ಹೇಳಿ ನಮ್ಮದೊಂದು ಆಶಯ ಅದ. ಆ ಆಶಯವನ್ನು ಶೀಘ್ರದಲ್ಲೇ ನಮ್ಮ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಒಂದು ಅರವತ್ತು ವರ್ಷದ ಇತಿಹಾಸ.
ಒಂದು ಕಾರ್ಯಕ್ರಮ ಮಾಡ್ಬೇಕತ್ತೀವ್ರಿ ಸರ. ಕಾರ್ಯಕ್ರಮ ಆ, ಯಾವ ಕಾರ್ಯಕ್ರಮ? ಒಂಬತ್ತೆಂಟು ತೊಂಬತ್ತೊಂಬತ್ತನೇ ಸಾಲಿನಲ್ಲಿ ಹಾಗೂ ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ಎರಡನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಉತ್ತೀರ್ಣರಾಗಿ ಇಲ್ಲಿ ಕಲ್ತು ಹೋಗಿದೀವ್ರಿ. ಒಂದು ಬೃಹತ್ವಾದಂಥ ಕಾರ್ಯಕ್ರಮ ಮಾಡ್ಬೇಕತ್ತೀವ್ರಿ. ಹೌದ್ರಿ, ಬೃಹತ್ವಾದಂಥ ಕಾರ್ಯಕ್ರಮ ಮಾಡ್ಬೇಕಾದ್ರೆ ವೇದಿಕೆ ಬೇಕ್ರಲ್ಲ ಆತನ್ನಿ. ಏ ಇಲ್ಲಿ ಐತಿರ್ಲ ಆತಂದ್ರು. ಏ ಇಲ್ಲಿ ಏನು ಸಾಲದಲ್ಲಿ ಬಿಡ್ರಿ ಅತ್ತನ್ನಿ. ಏ ಇಲ್ರಿ, ನಾವು ಕಲ್ಲೋಳೋ ಅಲ್ಲೋ ಇಲ್ಲೋ ಊರಾಗೋ ಏನೇನೋ ಮಾಡ್ತಾನಂತಂದ್ರು. ಅಲ್ರಿ, ನೀವು ಇಲ್ಲಿ ಕಲ್ತಾರ್ರಿ, ಇಲ್ಲೇ ವೇದಿಕೆ ತಯಾರು ಮಾಡಿ ಮಾಡೋದು ಭಾಳ ಸೂಕ್ತ ಆಗ್ತದ. ಆ ನಿಟ್ಟಿನಲ್ಲಿ ನೀವು ಇಲ್ಲೇ ಮಾಡ್ಬೇಕ್ರಿ ಅತ್ತನ್ನಿ. ಹಂಗಾದ್ರೆ ಏನು ನಿಮ್ಮ ಸಮಸ್ಯೆ ಐತಿ ಹೇಳ್ರಿ ಸರ್ ಅಂತಂದ್ರು. ಇಲ್ರಿ, ನಾವು ನಿಮ್ಗೆಲ್ಲ ಲಿಸ್ಟ್ ಕೊಡ್ಬೇಕು.
Around twenty three years back, ಇಪ್ಪತ್ತ್ ಮೂರು ವರ್ಷಗಳಿಂದ ಎರಡ್ ಸಾವಿರದ ಒಂದು ಎರಡರಲ್ಲಿ ನಾವು ನಿಮ್ ತರ ಹಿಂಗೆ ಕೂಡ್ತಿದ್ವಿ. ಸಣ್ಣ ಕಟ್ಟೆ ಇತ್ತಿಲ್ಲ, ಹೇಳಿದ್ರಲ್ಲ ಸರ್, ಪರಿಸ್ಥಿತಿ ಹಿಂಗೆ ಇತ್ತು. ನಿಮ್ ತರನ ಕೂಡ್ತಿದ್ದೀವಿ ನಾವು. ಬೆಳಗ್ಗೆ ಇಲ್ಲಿ ನಿಂತಾಗ ಒಂದ್ ಬಹಳ ಎಷ್ಟು ಫೀಲ್ ಆಯ್ತಂತಂದ್ರೆ, ಪ್ರೇಯರ್ ನಡೆಸಿದ್ರು ಎಲ್ಲ, ನಾವು ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ದೀವಿ, ಪ್ರೇಯರ್ ಸ್ಟಾರ್ಟ್ ಆಯ್ತು. How you felt previously? ನಾವು ಏಡ್ ಸ್ಟ್ಯಾಂಡರ್ಡ್ ಇಲ್ಲಿ ಇದ್ದಾಗ ಇದೇ ಲೈನ್ ಅಲ್ಲಿ ನಿಂತ್ಕೊಂಡು ನಾವು ನಿಮ್ ತರನೇ ನಾಡಗೀತೆ ಮತ್ತು ರಾಷ್ಟ್ರಗೀತೆಯನ್ನು ಹಾಡ್ತಿದ್ವಿ. ಇವತ್ತು ನಮ್ಗೆ ಅದು ಹೆಂಗ್ ಕಣ್ ಮುಂದೆ ಬಂತಪ್ಪ ಅಂತಂದ್ರೆ, ರಿಯಲಿ we enjoyed lot. ಅದು ಎಷ್ಟು ಖುಷಿ ಪಟ್ಟಿವಿ ಅಂತಂದ್ರೆ, ನಮ್ಮ ಆಗಿ ಹೋಗಿರ್ತಕ್ಕಂಥ, ಗತಿಸಿ ಹೋಗಿರ್ತಕ್ಕಂಥ ಏನ್.
ಪರಮ ಪೂಜ್ಯ ಶ್ರೀ ಆನಂದ ದೇವರ ಪಾದಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ, ಇಲ್ಲಿ ಬಹುಮುಖ್ಯವಾಗಿ ಏನಪ್ಪಾ ಅಂದ್ರೆ ಇವತ್ತು ನಮ್ಮ ಶಾಲೆಯಲ್ಲಿ ಸಾಂಸ್ಕೃತಿಕ ವೇದಿಕೆ ಅವಶ್ಯಕತೆ ಬಹಳಷ್ಟಿತ್ತು. ಯಾಕಂದ್ರೆ ನಾನು ಕೂಡ ಇಲ್ಲಿ ಬಂದು ಒಂದು ವರ್ಷ ಆಯ್ತು. ಲಾಸ್ಟ್ ಆಗಸ್ಟ್ ಹದಿನೈದು ಕಾರ್ಯಕ್ರಮ ನಡೆದಾಗ ಇಲ್ಲಿ ಊರಿನ ಗಣ್ಯರು ಪ್ರಮುಖರು ಬಹಳಷ್ಟು ಬರ್ತಾರೆ. ಬಂದಾಗ ಇಲ್ಲಿ ಅವ್ರನ್ನ ಕುಂಡ್ರಿಸಿ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನಾವೆಲ್ಲ ಯೋಜನೆ ಹಾಕೋತಾ ಇದ್ದೀವಿ. ಆ ಎಷ್ಟು ಒಂದ್ ಇಪ್ಪತ್ತು ಮಂದಿ ಬರ್ತಾರೋ ಅಂತ ಹೇಳಿ ಅನ್ಕೊಂಡ್ರೆ ಒಂದ್ ಮೂವತ್ ನಲ್ವತ್ ಮಂದಿ ಬರ್ತಾ ಇದ್ರು.
ಯಾಕಂದ್ರೆ ನಿಮ್ಗೆಲ್ಲ ಈಗ ಬ್ಯಾಸರ ಐತಿ. ಮೊದಲು ಇಲ್ಲಿ ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಎಲ್ಲ ಎ ಟು ಜೆಡ್, ಈ ಚೇರಿಂದ ಹಿಡಿದು ಆ ಚೇರ್ವರೆಗೂ ಏನು ಗೊತ್ತಾರಲ್ಲ, ಎಲ್ಲ ಮುಖ್ಯ ಅತಿಥಿಗಳಿಗೆ, ಶಿಕ್ಷಕರಿಗೆ, ಶಿಕ್ಷಕಿಯರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಹಳೆಯ ವಿದ್ಯಾರ್ಥಿಗಳೇ, ಪತ್ರಿಕಾ ಮಾಧ್ಯಮದವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬ್ಯಾಸರಾಗೈತೆ ನಿಮಗ? ಖರೆಗೂ ಬ್ಯಾಸರಾಗೈತೆ? ಹಾ ರೀ. ಒಬ್ಬರು ಇಲ್ಲ ಅಂತಾರ, ಒಬ್ಬರು ಹಾ ಅಂತಾರ. ಒಟ್ಟ ಬ್ಯಾಸರ ಮಾಡ್ಕೊಳಕ್ ಹೋಗ್ಬಾರ್ದ ಜೀವನದೊಳಗ, ಒಟ್ಟ ಬ್ಯಾಸರ ಮಾಡ್ಕೊಳಕ್ ಹೋಗ್ಬಾರ್ದ. ನಮ್ಮ ಜೀವನಕ್ಕ ಯಾವಾಗ ಬ್ಯಾಸರ ಆಗ್ಬೇಕಾ ಮಾಡಿ ಎತ್ತ ತಂದೆ ತಾಯಿಗಳ ಹೆಸರನ್ನ ಬಾಳ ಎತ್ತರ ಮಟ್ಟದೊಳಗೆ ಯಾವಾಗ ಮೆರೆಸ್ತೇವಲ್ಲ ಅವಾಗ ಜೀವನಕ್ಕೆ ಬ್ಯಾಸರ ಆಗ್ಬೇಕೆ ಹೊರತು ಅಲ್ಲಿ ಮಟ್ಟ ಬ್ಯಾಸರ ಮಾಡಕೊಳಕ್ ಹೋಗ್ಬಾರ್ದು. ಒಂದ್ ಕತಿ ಹೇಳ ನಿಮಗ. ಹಾ, ಈಗ ಇಂಟ್ರೆಸ್ಟ್ ಕೊಡ್ರ, ಈ ಕಡೆ ಕೊಡ್ರ. One day one day picnic ಕರ್ಕೊಂಡು ಹೋಗಿದ್ರು ಸಾಲಿ ಮಾಸ್ತರ್ಗಳು ಎಲ್ಲ ವಿದ್ಯಾ. ನಿಮ್ ಕರ್ಕೊಂಡು ಹೋಗ್ತಾರ? ಒಟ್ಟ ಕರ್ಕೊಂಡು ಹೋಗಿಲ್ಲ? ಯಾರಿದಾರ ನಮ್ ಸಂತೋಷ್ ಸರ್ ಕರ್ಕೊಂಡು ಹೋಗಿಲ್ರಿ? ಒನ್ ಡೇ ಪಿಕ್ನಿಕ್ ಕರ್ಕೊಂಡು ಹೋಗಿದ್ರಂತ ಎಲ್ಲಾ ವಿದ್ಯಾರ್ಥಿಗಳನ್ನ. ಅವಾಗ ಎಲ್ಲಾ ತೋರ್ಸ್ಕೊಂಬಂದ ಲಾಸ್ಟ್ ಎಷ್ಟಾಗಿತ್ತಂದ್ರ ಹನ್ನೆರಡು ಗಂಟೆ ಆಗಿತ್ತು. ಎಲ್ಲಾ ತೋರಿಸಿದ್ರು. ಮೂರ್ ಗಂಟೆ ಆಗಿತ್ತು. ಲಾಸ್ಟ್ ಎಲ್ಲಿ ಕರ್ಕೊಂಡು ಹೋದ್ರಂದ್ರ ಜೋಗ್ ಜಲಪಾತಕ್ಕೆ ಕರ್ಕೊಂಡು ಹೋಗಿದ್ರು. ಬೆಳಗ್ಗೆ ಏಳಕ್ಕೆ ನಾಷ್ಟಾ ಮಾಡಿದವರು ಸಾಯಂಕಾಲ ಮೂರ್ ಗಂಟೆವರೆಗೂ ಒಂದು ಊಟ ಇಲ್ಲ, ಏನೂ ಇಲ್ಲ. ಹಂಗ ತೋರ್ಸುದ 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 ಲಾಸ್ಟ್ ಜೋಗ್ ಜಲಪಾತಕ್ಕೆ ಕರ್ಕೊಂಡು ಹೋಗಿದ್ರು. ಅವಾಗ ಸಾಲಿ ಮಾಸ್ತರ್ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಹೇಳಾಕತ್ತಿದ್ರು, ಇದ ನೋಡಿ ಜೋಗ್ ಜಲಪಾತದಾಗ ಇದು ರೋರೋ, ಇದು ರಾಕೆಟ್ ಅಂತ ತೋರಿಸಿ ಎಷ್ಟು ಚಂದ ಹರಿಯಾಕತ್ತದ ನೋಡು ಅಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ತೋರ್ಸಾಕತ್ತಿದ್ರು. ಅವಾಗ ಶಿಕ್ಷಕರು ಲಾಸ್ಟ್ ಒಂದ್ ಮಾತು ಕೇಳಿದ್ರು, ಈಗೆಲ್ಲ ಈ ಜೋಗ್ ಜಲಪಾತ ನೋಡಿ ನಿಮಗ್ ಬಾಳ ಖುಷಿ ಆತ ಅಂದ್ರು. ಅವಾಗ ಎಲ್ಲರೂ ಬಾಳ ಖುಷಿ ಆತಂದ್ರು. ಒಬ್ಬ ಗುಂಡಿದ್ದ ಗುಂಡಗ, ಅವ ಅಂದ, ಸರ ನನಗೆ ಯಾವಾಗ ಖುಷಿ ಆಗ್ತದಂದ್ರ ನಿಮ್ನ ಯಾವಾಗ ಹಿಡ್ಕೊಂಡು ಈ ಜೋಗ್ ಜಲಪಾತಕ್ಕೆ ಎತ್ತಿ ಒಗಿತೀನಲ್ಲ ಅವಾಗ ಖುಷಿ ಆಗ್ತದ ಅನ್ನೋ.
ಒಟ್ಟು ಎಸ್ದದ ಮಿಕ್ಕೈತೆ ಅವ್ನು. ಅದಕ್ಕೆ ನೀವು ಯಾವಾಗ ಭಾಳ ಮಾತಾಡಿದ್ನ ನಮ್ನ ಯಾವಾಗ ಎತ್ತಿ ಒಗಿತೀರಿ ಗೊತ್ತಿಲ್ಲ ನಾವು. ಅದಕ್ಕೆ ಭಾಳ ಹೊತ್ತು ಏನೋ ಮಾತಾಡಕ್ ಹೋಗಲ್ಲ. ನಮ್ಮ ಹಳೆ ವಿದ್ಯಾರ್ಥಿಗಳು, ನಮ್ಮ ತೇಲಿಯವರು, ನಮ್ಮ ಪಾಟೀಲ್ ಅವರು, ನಮ್ಮ ಆನಂದನವ್ರು ಎಲ್ಲರೂ ಫೋನ್ ಮಾಡಿ ಈ ಈ ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ಇದನ್ನ ಕಾರ್ಯಕ್ರಮವನ್ನು ನಿರ್ಮಾಣ ಮಾಡ್ಯಾರ. ಈ ಸಾಂಸ್ಕೃತಿಕ ಭವನವನ್ನು ಮೊನ್ನೆ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ರು ಅವ್ರು. ಬಹಳ ಅದ್ಭುತವಾದ ಗುರುವಂದನಾ ಕಾರ್ಯಕ್ರಮ ಮಾಡಿದ್ರು. ಅದರಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಅಮೌಂಟನ್ನ ಅಲ್ಲಿ ಇಲ್ಲಿ ಖರ್ಚು ಮಾಡೋದಕ್ಕಿಂತ ನಮ್ಮ ಕಲ್ತಿರ್ತಕ್ಕಂಥ ಶಾಲೆಗೆ ಏನಾದ್ರೂ ಒಂದು ಕೊಡುಗೆ ಕೊಡ್ಬೇಕಂತ ತಿಳ್ಕೊಂಡು ಈ ಸಾಂಸ್ಕೃತಿಕ ಭವನ ನಿರ್ಮಾಣ ಮಾಡ್ಯಾರಲ್ಲ, ಅವ್ರಿಗೆ ಜೋರ್ ಚಪ್ಪಾಳೆ ತಟ್ಟಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ಬೇಕು. ಯಾಕಂದ್ರೆ ಈ ಅಭಿಮಾನ ಎಲ್ಲರಿಗೂ ಬರ್ಬೇಕು. ನಾ ಕಲ್ತಿರ್ತಕ್ಕಂಥ ಶಾಲೆ, ನನಗ ಕಲ್ಸಿರ್ತಕ್ಕಂಥ ಗುರುಗಳು ಅಂತಕ್ಕಂಥ ಅಭಿಮಾನವನ್ನು ಇಟ್ಟಾಗ ಮಾತ್ರ ನಾವೇನಾದ್ರೂ ಒಂದು ಗುರಿ ಮುಟ್ಲಿಕ್ಕೆ ಸಾಧ್ಯ ಐತೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ಹೃದಯಪೂರ್ವಕವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಹಿಂಗೆ ನಿಮ್ಮಿಂದ ಸಮಾಜಮುಖಿ ಕಾರ್ಯಗಳು ಯಾವಾಗಲೂ ಕೂಡ ನಡೀತಾ ಇರಲಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ, ಆ ಭಗವಂತನ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರಿಗೂ ಹೇಳಿ, ಹಳೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಹಿತ ಇರಲಿ. ಎಲ್ಲ ಹಳೆ ಗುರುಗಳು ಸಹಿತ ಬಂದಾರ. ಬಹಳ ಅದ್ಭುತವಾಗಿ ನಮ್ಮ ಪೂಜಾರಿ ಸರ್ ಭಾವನಾತ್ಮಕವಾದ ನುಡಿಗಳನ್ನ ಹಂಚ್ಕೊಂಡ್ರು. ಅವ್ರ ಮಾತು ಕೇಳಿ ನಮಗ ಒಂದ್ಸರ ಮನುಷ್ಯಗೆ ಬಹಳ ದುಃಖ ಅನಿಸ್ತು. ಬಹಳ ಅದ್ಭುತವಾದ ಮಾತಾಡಿದ್ರು. ಅದಕ್ಕೆ ಅವ್ರಿಗೂ ಕೂಡ ಜೋರು ಚಪ್ಪಾಳೆ ತಟ್ಟಿ ನಾವೆಲ್ಲ ಹಳೆ ಸರ್ಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಿಮ್ಗೆ ಇನ್ನೊಂದು ಕಿವಿ ಮಾತೇನು ಹೇಳೋದಂತಂದ್ರ, ಎಲ್ಲ ಮಕ್ಕಳೇ ಓ ಅನ್ಬೇಕು, ಮಕ್ಕಳೇ ಎಲ್ಲ ಹಿಂಗ ಎಚ್ಚರಿರ್ರಿ, ಒಟ್ಟ ಜೀವನದೊಳಗ ಸಾಧನೆ ಮಾಡ್ರಿ. ಎಲ್ಲ ಪಿ ಯು ಸಿ ವಿದ್ಯಾರ್ಥಿಗಳು ನೋಡು ಊಟ ಮಾಡ್ಕೊಂಡು ಅಡ್ಡ ಒಳ್ಳೆ ಸಾಲಿಗೆ ಹೊಂಟ್ರು, ಇನ್ನು ನಿಮ್ದು ಊಟ ಇಲ್ಲ. ಈ ಕಡೆ ನೋಡಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ. ಮಕ್ಕಳೇ ಒಟ್ಟ ಜೀವನದೊಳಗ ಸಾಧನೆ ಮಾಡ್ರಿ. ಒಟ್ಟ ಅಡದಂತ ತಂದೆ ತಾಯಿಗಳಿಗೆ ಏನಾದ್ರೂ ಕೀರ್ತಿ ತರುವಂತ ಮಕ್ಕಳು ನೀವೆಲ್ಲರೂ ಕೂಡ ಆಗ್ಬೇಕು. ನಾ ಎಲ್ಲೋದಲ್ಲಿ ಹೇಳ್ತಿರ್ತೀನಿ, ನಮ್ಮ ಜೀವನದೊಳಗ ಸಾಧನೆ ಯಾವ ತರನಾಗಿರ್ಬೇಕಾಗಿತ್ತಂದ್ರ.
ಶ್ರೀಯುತ ಅಶೋಕ್ ಬಸಣ್ಣವ್ರ ಗುರುಗಳು ನೆರವೇರಿಸಿಕೊಡ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಗಣ್ಯರು ಕೂಡ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೀವಿ. ತಮ್ಮ ಜೋರಾದ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮವನ್ನ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನ ಓಡಿಸುತ್ತೇನೆ ಎಂಬ ಭ್ರಮೆಯಿಂದಲ್ಲ, ಇರುವಷ್ಟು ದಿನ ನೀನು ನನಗೆ, ನಾನು ನಿನಗೆ ಕಾಣುತ್ತೇನೆ ಎಂಬ ಗಾಳಿ ಬಾಳ ಸರ್. ನೀವೆಲ್ಲ ಎದ್ದೆದ್ದು ಹೋಗ್ಬ್ಯಾಡ್ರಿ ಮತ್ತ ಓಕೆನಾ? ರೈಟ್, ನನಗೆ ಗೊತ್ತಾಯ್ತು ನೀವು ಹೋಗಂಗಿಲ್ಲ ಅಂತ ಹೇಳಿ.
ಎಲ್ಲ ಸ್ನೇಹ ಬಳಗದ ಪರವಾಗಿ ಮತ್ತು ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಆ, ಸ್ನೇಹ ಬಳಗದ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿಗಳ ಶಿಕ್ಷಕರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅದಕ್ಕಿಂತ ಪೂರ್ವದಲ್ಲಿ ಗುರು.